Vyasa bharata ದ ಅಭಿನವ ಭಾರತ ಪತ್ರಗಳ ನಡೆನುಡಿಯ ಸಮಸ್ಯೆಗಳು.
ಸ್ನೇಹಿತರೆ, ನಿಮಗೆಲ್ಲರಿಗೂ ನನ್ನ ಲೈಫ್ ಟೈಮ್ಸ್ ಚಾನಲ್ಗೆ ಸ್ವಾಗತ ಕೋರುತ್ತಾ ಆದಿಪರ್ವ ಕಥೆಯನ್ನು ಮುಂದುವರಿಸ್ತಾ ಇದ್ದೇನೆ. Maha bharat ಆದಿಪರ್ವ. ಕ್ರೀಡಾಂಗಣದಲ್ಲಿ ವೇದಿಕೆಯ ಮೇಲೆ ಅಸ್ವಸ್ಥಳಾದ ಕುಂತಿಯು ಅರಮನೆಗೆ ಬಂದು ಶಯ್ಯಾಗ್ರಹದ ಹಾಸಿಗೆಯಲ್ಲೊರಗಿ ಚಿಂತೆಯಲ್ಲಿದ್ದಾಳೆ. ಕುಂತಿ ಯದುವಂಶದ ಕೃಷ್ಣನ ತಂದೆ ವಸುದೇವನ ಸೋದರಿ, ಶೂರರಾಜನ ಮಗಳು. ಅವಳ ಮೊದಲ ಹೆಸರು ಪೃಥೆ. ಶೂರರಾಜನು ತನ್ನ ಸೋದರತ್ತೆಯ ಮಗ ಕುಂತೀಭೋಜನಿಗೆ ಕುಂತಿಯನ್ನು ದತ್ತುಕೊಟ್ಟನು. ಅಂದಿನಿಂದ ಕುಂತಿಯೆಂದೇ ಕರೆಯಲ್ಪಟ್ಟಳು. ಅಂದೊಮ್ಮೆ ಕುಂತೀಭೋಜನ ಆಸ್ಥಾನಕ್ಕೆ ಬಂದ ದೂರ್ವಾಸ ಮಹರ್ಷಿ ಕೆಲವು ತಿಂಗಳು ಅವನ ಅರಮನೆಯಲ್ಲಿ ವಾಸ್ತವ್ಯ ಮಾಡಲು ಅವಕಾಶ ಕೋರಲು ಕುಂತಿಭೋಜ ಒಪ್ಪಿದನೆಂದರೆ ಆ ದ್ವಾಪರ ಕಾಲದಲ್ಲಿ ಆಧ್ಯಾತ್ಮಿಕ ಶಕ್ತಿಯ ಪ್ರಭಾವವೇ ಅತ್ಯಂತ ಪರಿಣಾಮಕಾರಿಯಾಗಿತ್ತು. ಜನಸಾಮಾನ್ಯರಲ್ಲದೆ ರಾಜ ಮಹಾರಾಜರು ಋಷಿ ಮಹರ್ಷಿಗಳ ಕೃಪಾಶೀರ್ವಾದಕ್ಕೆ ತಲೆಬಾಗುತ್ತಿದ್ದರು. ನಾನು ಈಗಾಗಲೇ ಹೇಳಿದಂತೆ ಋಷಿ ಮಹರ್ಷಿಗಳು ಹೇಗಿದ್ದರು ಅಂದರೆ, ಆಗ ಆ ಕಾಲದಲ್ಲಿ ಶಾಪ ಕೊಡಲು ಶಕ್ತರು, ಅನುಗ್ರಹಿಸಲು ಸಮರ್ಥರೂ ಆಗಿದ್ದರು. ಕುಂತಿ ಭೋಜನು ದೂರ್ವಾಸರ ಆತಿಥ್ಯಕ್ಕೆ ಸಾಧ್ವಿ ಕುಂತಿಯನ್ನೇ ನೇಮಿಸಿದನು. ಕೋಪಿಷ್ಠರೆಂದೇ ಹೆಸರಾದ ದೂರ್ವಾಸರ ಸೇವೆಯನ್ನು ಕುಂತಿ ತುಂಬ ಶ್ರದ್ಧೆಯಿಂದ ಚಾಚೂ ತಪ್ಪದೆ ಮಾಡಿದಳು. ದೂರ್ವಾಸರು ಹೊರಡುವ ದಿನಗಳು ಸಮೀಪಿಸಲು ಅವರು ಕುಂತಿಗೆ ಹೇಳುತ್ತಾರೆ, ಕುಂತಿ,
ನಿನ್ನ ಆತಿಥ್ಯ ಉಪಚಾರಗಳಿಂದ ಸಂಪ್ರೀತನಾಗಿದ್ದೇನೆ. ನಿನಗೆ ಸಂತಾನ ಪ್ರಾಪ್ತಿಯಾಗಲು 5 ಮಂತ್ರಗಳನ್ನು ಉಪದೇಶಿಸುವೆನು. ನೀನು ನೇಮನಿಷ್ಠೆಯಲ್ಲಿ ಇರುತ್ತಾ ಒಂದೊಂದು ಪ್ರಾತಃ ಕಾಲ ನದಿಯಲ್ಲಿ ಮಿಂದು ಒಬ್ಬ ದೇವತೆಯಂತೆ ಸೂರ್ಯ, ಯಮ, ಇಂದ್ರ, ವಾಯು, ಅಶ್ವಿನಿ ದೇವತೆಗಳನ್ನು ಕುರಿತು ಒಂದೊಂದು ಮಂತ್ರ ಜಪಿಸಬೇಕು. ಆ ದೇವತೆ ಸಾಕ್ಷಾತ್ಕರಿಸುವನು. ನಿನಗೆ ಸಂತಾನ ಪ್ರಾಪ್ತಿಯಾಗಲು ಅನುಗ್ರಹಿಸುವನು ಎಂದು ಮಂತ್ರಗಳನ್ನು ಜಪಿಸುವ ಕ್ರಮ ಹೇಳಿಕೊಟ್ಟರು ದೂರ್ವಾಸ ಮಹರ್ಷಿಗಳು. ಕುಂತಿಯು ಆಗಷ್ಟೇ ಯೌವನಾವಸ್ಥೆಗೆ ಕಾಲಿಟ್ಟ ದಿನಗಳವು. ಕೇಳಬೇಕೇ? ದೂರ್ವಾಸರನ್ನೇ ನಿಟ್ಟಿಸುತ್ತಾ ಕುಳಿತಾಗ ಕುಂತಿ, ಇದೇನಿದು ನಿನ್ನ ನೋಟ ಎಂದು ದೂರ್ವಾಸರು ದನಿಯೇರಿಸಿದ್ದಾರೆ. ನಾನು ನದಿಯಲ್ಲಿ ಮಿಂದು ಒಬ್ಬ ದೇವತೆಯ ಮಂತ್ರ ಜಪಿಸಿ ಪ್ರಾರ್ಥಿಸಿದರೆ ಆ ದೇವತೆ ಸಾಕ್ಷಾತ್ಕರಿಸಿ ನನಗೆ ಸಂತಾನ ಪ್ರಾಪ್ತಿಯಾಗಲು ಅನುಗ್ರಹಿಸುವುದು ನಿಜವೇ ಪೂಜ್ಯರೇ? ಆಗ ನಾನು ಗರ್ಭ ಧರಿಸಿ ನನಗೆ ಮಗು ಹುಟ್ಟುವುದೇ? ಮುಗ್ಧೆ ಕನ್ಯೆ ಕುಂತಿ ಕೇಳಿದ್ದಾಳೆ. ಕುಂತಿ, ನಾನು ಮಂತ್ರಸಿದ್ಧ ಋಷಿ ತಿಳಿಯಿತೆ? 5 ಮಂತ್ರಗಳ ಮಂತ್ರಗಳನ್ನು, 5 ದೇವತೆಗಳ ಮಂತ್ರಗಳನ್ನು ಜಪಿಸಿದರೆ ಅವರ ಅನುಗ್ರಹದಿಂದ ನಿನಗೆ 5 ಗಂಡು ಮಕ್ಕಳು ಹುಟ್ಟುತ್ತಾರೆ. ನಾನು ಸೂರ್ಯ ದೇವನನ್ನು, ಕುಂತಿ ಕೇಳ್ತಾ ಇದ್ದಾಳೆ, ನಾನು ಸೂರ್ಯದೇವನನ್ನು ಕರೆದರೂ ಬರುವನೇ?
ಇಂದ್ರ, ಯಮ, ಅಶ್ವಿನಿ ದೇವತೆಗಳನ್ನು ಕರೆದರೂ ಬರುವರೇ ಎಂದು ತೀವ್ರ ಕುತೂಹಲದಿಂದ ಕೇಳಿದ್ದಾಳೆ ಕುಂತಿ. ಕುಂತಿ, ಅನುಮಾನವೇಕೆ? ನಿನಗೆ ಐವರು ಗಂಡು ಮಕ್ಕಳಾಗುವರು. ಆಯಾ ದೇವತೆಯ ಒಂದು ಮಂತ್ರ ಜಪಿಸಿ ಪ್ರಾರ್ಥಿಸಿದರೆ ಆ ದೇವತೆಯು ಸಾಕ್ಷಾತ್ಕರಿಸಿ ಅನುಗ್ರಹಿಸಲು ಆಗ ನೀನು ಗರ್ಭಧರಿಸುವೆ. 9 ತಿಂಗಳ ಮೇಲೆ ಮಗುವಿನ ತಾಯಿಯಾಗುವೆ. ಕುಂತಿ, ನೀನು ವಿವಾಹವಾದ ಮೇಲೆ ಈ 5 ಮಂತ್ರಗಳ ಪ್ರಯೋಜನ ಪಡೆಯಬೇಕು, ತಿಳಿಯಿತೇ ಎಂದು ದೂರ್ವಾಸರು ಎಚ್ಚರಿಸದೇ ಇರಲಿಲ್ಲ. ಆಗ ಕುಂತಿ ಮೌನಿಯಾಗಿದ್ದಾಳೆ. ಕುಂತಿಗೆ ಆ ಮಂತ್ರಶಕ್ತಿಗಳ ಬಗ್ಗೆ ಕುತೂಹಲ ತಡೆಯಲಾಗಲಿಲ್ಲ. ಅವಳು ಒಮ್ಮೆ ಋತುಸ್ನಾನ ಮಾಡಿ 3 ದಿನಗಳ ಮೇಲೊಂದು ದಿನ ಪ್ರಾತಃ ಕಾಲ ಗಂಗಾ ನದಿಗೆ ಬಂದು ಮಿಂದವಳು ತೆಳುವಾದ ಒದ್ದೆಯ ಸೀರೆಯಲ್ಲೇ ನಿಂತು ಸೂರ್ಯದೇವನನ್ನು ಒಮ್ಮೆ ತದೇಕ ದೃಷ್ಟಿಸಿ ಕಣ್ಮುಚ್ಚಿಕೊಂಡು ಅವನ ಮಂತ್ರವನ್ನು ಜಪಿಸಿ ಪ್ರಾರ್ಥಿಸಿದ್ದಾಳೆ ಕುಂತಿ. ಕೆಲವು ಕ್ಷಣಗಳು ಕಳೆಯುತ್ತಿದ್ದಂತೆ ಸೂರ್ಯನು ಸಾಕ್ಷಾತ್ಕರಿಸಿ ತನ್ನ ಅಂತರ್ಯಾಮಿತ್ವ ಪ್ರಭಾ ವಲಯದಲ್ಲಿ ಪ್ರಕರಣ ಕಿರಣಗಳಿಂದ ಕೋರೈಸಿ ತನ್ನ ಅಂತರ್ಯಾಮಿತ್ವ ಪ್ರಭಾ ವಲಯದಲ್ಲಿ ಪ್ರಖರ ಕಿರಣಗಳಿಂದ ಕೋರೈಸಿ ಅವಳ ಉದರದ ಮೇಲೆ ಅಗಾಧ ಪರಿಣಾಮ ಬೀರಿದ್ದಾನೆ ಸೂರ್ಯದೇವ. ಗಾಬರಿಯಿಂದ ಕಣ್ತೆರೆದು ಕುಂತಿ ನಭೋಮಂಡಲದತ್ತ ತೀಕ್ಷ್ಣವಾಗಿ ದೃಷ್ಟಿಸಿ ಹೇಳುತ್ತಾಳೆ, ಓ ಸೂರ್ಯದೇವ, ನನಗಿನ್ನೂ ವಿವಾಹವಾಗಿಲ್ಲ. ನಾನು ಕುತೂಹಲದಿಂದ ಅರಿಯದೆ ತಪ್ಪು ಮಾಡಿಬಿಟ್ಟೆನು.
ನನ್ನನ್ನು ಕ್ಷಮಿಸು, ನಾನು ಗರ್ಭವನ್ನು ಧರಿಸದಂತೆ ಮಾಡು ಎಂದು ಎರಡೂ ಕೈ ಜೋಡಿಸಿ ಅಂಗಲಾಚಿ ಬೇಡಿಕೊಳ್ಳುತ್ತಿದ್ದಂತೆ ಅಶರೀರವಾಣಿಯಾಗಿದೆ. ಅದು ಅಸಾಧ್ಯ ಕುಂತಿ, ನೀನು ಗರ್ಭ ಧರಿಸುವೆ, ನಿನ್ನ ಕೆಟ್ಟ ಕುತೂಹಲಕ್ಕೆ ಅದೇ ಶಿಕ್ಷೆ. ಕನ್ಯೆಯಾಗಿ ನೀನು ಕುಂತಿ ಗರ್ಭ ಧರಿಸುವೆ ಎಂದು ಹೇಳಿದ ಸೂರ್ಯನು ಅಂತರ್ಧಾನನಾಗಿದ್ದಾನೆ. ಅದಾದ ಮೇಲೆ ಕುಂತಿ ಎಂದಿನಂತೆ ಲವಲವಿಕೆ ಇಲ್ಲದೆ ಮಂಕಾಗಿರುವುದನ್ನು ಗಮನಿಸಿ ದೂರ್ವಾಸರು ಕುಂತಿ ಮಂಕಾಗಿರುವುದನ್ನು ದೂರ್ವಾಸರು ಗಮನಿಸಿ ಕೇಳ್ತಾರೆ, ಕುಂತಿ ಏಕೆ ಸಪ್ಪಗಿರುವೆ, ಮೈ ಹುಷಾರಿಲ್ಲವೇನು ಕೇಳಿದ್ದಾರೆ. ಕುಂತಿ ಸೆರಗು ಹಣೆಗೆ ಹಚ್ಚಿ ಮುಸು ಮುಸು ಅಳಲು ಉಪಕ್ರಮಿಸಿದ್ದಾಳೆ. ಅವಳನ್ನು ಅನುನಯದಿಂದ ಏನಾಯಿತೆಂದು ಕೇಳಿದ್ದಾರೆ ದೂರ್ವಾಸರು. ಕುಂತಿ ತಾನು ಸೂರ್ಯನನ್ನು ಕುರಿತು ಮಂತ್ರ ಜಪಿಸಿದುದನ್ನು ಸೂರ್ಯನು ತನಗೆ ಗರ್ಭ ಧರಿಸುವಂತೆ ಅನುಗ್ರಹಿಸಿದನೆಂದು ಹೇಳಿದ್ದಾಳೆ. ಮೊದಲೇ ಶೀಘ್ರ ಕೋಪಿಗಳಾದ ದೂರ್ವಾಸರು ಕೇಳಬೇಕೇ, ಕುಂತಿ ಇದೇನು ಮಾಡಿದೆ, ನೀನಿನ್ನೂ ಅವಿವಾಹಿತೆ ಎಂಬುದನ್ನು ಮರೆತೆ ಏನು? ನಾನು ಶಾಪ ಕೊಟ್ಟರೆ ನಿನ್ನ ಗತಿಯೇನಾಗುವುದು ಗೊತ್ತೇ ಎಂದು ಕೋಪದಿಂದ ಕೆರಳಿ ಹೇಳಿದ್ದಾರೆ ದೂರ್ವಾಸರು. ಕುಂತಿ ಅಂಜದೆ ಅಳುಕದೆ, ಶಾಪ ಕೊಟ್ಟು ಬಿಡಿ ಪೂಜ್ಯರೇ, ನಾನು ಗಂಗಾ ನದಿಗೆ ಹಾರಿ ಪ್ರಾಣ ಬಿಡುತ್ತೇನೆ ಈಗಿಂದೀಗಲೇ ಎನ್ನಬೇಕೇ? ಕಣ್ಣೀರಾಗಿ ಕುಂತಿ ತಲೆಗೆ ತಲೆ ತಗ್ಗಿಸಿ ಬಿಟ್ಟಿದ್ದಾಳೆ. ಕುಂತಿ ಅಂದಗತಿ, ಸುಕೋಮಲೆ, ಸೂಕ್ಷ್ಮ ಮನಸ್ಸಿನ ಹುಡುಗಿ. ಪ್ರಾಪಂಚಿಕತೆಯಲ್ಲಿ ಮುಂದೇನಾಗುವುದು ಎಂಬುದನ್ನೇ ಅಲಕ್ಷಿಸಿದ ಮುಗ್ಧೆ.
ಅವಳನ್ನೇ ನಿಟ್ಟಿಸಿದ ದೂರ್ವಾಸರು ಸಾತ್ವಿಕ ಕೋಪ ಬಂದಷ್ಟೇ ಅವರ ಕೋಪ ಬೇಗ ಇಳಿದು ಹೋಗಿದೆ. ದೂರ್ವಾಸರ ಸಾತ್ವಿಕ ಕೋಪ, ಸಾತ್ವಿಕರ ಕೋಪ ಹಾಗೆ ಅಂತೆ, ಬರಬಾರ್ದು ಅವರಿಗೆ ಕೋಪ ಬಂದರೆ ಅವ್ರ ಮುಂದೆ ಯಾರೂ ಎದುರು ನಿಲ್ಲಕ್ಕಾಗಲ್ಲ. ಹಾಗಾಗಿ ನಾನು ಗಂಗಾ ನದಿಗೆ ಹಾರಿಬಿಡ್ತೇನೆ ಅಂದ್ಲವಳು. ಆದರೆ ಆ ಕೋಪ ಬಂದಷ್ಟೇ ವೇಗದಲ್ಲಿ ಅಷ್ಟೇ ಇಳಿದು ಹೋಗಿದೆ. ಅವಳನ್ನೇ ನಿಟ್ಟಿಸಿದ ದೂರ್ವಾಸರ ಸಾತ್ವಿಕ ಕೋಪ ಬಂದಷ್ಟೇ ಬೇಗ ಇಳಿದು ಹೋಗಿದೆ. ಗಡಗಡನೆ ನಡುಗುತ್ತಲಿದ್ದವಳ ತಲೆ ದಡವಿ ಹೇಳುತ್ತಾರೆ, ಕುಂತಿ, ಈಗಷ್ಟೇ ಯೌವನಕ್ಕೆ ಕಾಲಿಟ್ಟ ಮುಗ್ಧ ಕನ್ಯೆ, ನಿನಗೆ ಅಂತಹ ಕುತೂಹಲವು ಸಹಜವೇ. ಮಹಾಕೋಪಿಷ್ಠನೆನಿಸಿದ ಈ ದೂರ್ವಾಸನನ್ನು, ಮಹಾಕೋಪಿಷ್ಠ ನಾನು ಈ ದೂರ್ವಾಸ, ನನ್ನನ್ನು ನಿರ್ಮಲ ಮನಸ್ಸಿನಿಂದ ಸತ್ಕರಿಸಿ ಪ್ರೇಮ ಪುರಸ್ಸರವಾಗಿ ನೋಡಿಕೊಂಡೆಯಲ್ಲ. ನಾನೇ ದುಡುಕಿ ಬಿಟ್ಟೆ ಕುಂತಿ. ಈ ಪ್ರಪಂಚದಲ್ಲಿ ಅವಿವಾಹಿತ ಕನ್ಯೆಯೊಬ್ಬಳಿಗೆ ಸಂತಾನ ಪ್ರಾಪ್ತಿಯಾಗಲು ಮಂತ್ರೋಪದೇಶಗಳನ್ನು ಮಾಡಿದ ಋಷಿಯೊಬ್ಬನಿದ್ದರೆ ಅದು ನಾನೇ ಇರಬೇಕಷ್ಟೇ. ಇದು ನನ್ನಿಂದಲೇ ಆದ ದೊಡ್ಡ ತಪ್ಪು. ಇದಕ್ಕಾಗಿ ನಾನು ಹಲವು ವರ್ಷಗಳೇ ಪರಿತಪಿಸಿ ಪ್ರಾಯಶ್ಚಿತ್ತ ಮಾಡಿಕೊಳ್ಳಬೇಕಷ್ಟೆಯೇ. ನೀನು ಕನ್ಯೆಯಾಗಿ ಮಂತ್ರ ಜಪಿಸಿದುದಕ್ಕೆ ಶಾಪ, ಅದು ಪಾಪವಾಗಿ ಪಾಪದ ಕೂಸು ಜನಿಸುವಂತೆ ಸೂರ್ಯದೇವ ಮಾಡಿದ್ದಾನೆ. ಅವನ ಅಂತರ್ಯಾಮಿತ್ವ ಪ್ರಭಾವಲಯದಲ್ಲಿ ಪ್ರಖರ ಕಿರಣಗಳನ್ನು ಬೀರಿ. ಛೇ! ದೂರ್ವಾಸರು ಮುಂದುವರೆದು ಹೇಳುತ್ತಾರೆ, ಕುಂತಿ, ನಡೆದುದನ್ನು ನಿನ್ನ ತಂದೆ ಕುಂತಿ ಭೋಜನಿಗೆ ತಪ್ಪದೆ ತಿಳಿಸು. ನಿನ್ನ ಮಗುವಿಗೆ ತಕ್ಕ ವ್ಯವಸ್ಥೆ ಮಾಡುವನು.
ಮಿಂಚಿ ಹೋದುದಕ್ಕೆ ಚಿಂತಿಸಿ ಫಲವಿಲ್ಲ. ಮನುಷ್ಯನಿಗೆ ವಿಧಿ ಎಂಬುದೂ ಇರುವುದೇ. ಎಲ್ಲವೂ ನಮ್ಮಿಚ್ಛೆಯಂತೆ ನಡೆಯಲಾರದು. ಲೋಕದಲ್ಲಿ ಕಾರ್ಯಕಾರಣ ಸಂಬಂಧವೂ ಇರುತ್ತದಲ್ಲ. ಕುಂತಿ, ನಿನಗೆ ವೀರ್ಯ ಶೌರ್ಯ ವಂದಿತನಾದ ಮಹಾರಾಜನು ಪತಿಯಾಗಿ ದೊರಕುವನು. ನೀನು ಜಪಿಸುವ ಮಂತ್ರಗಳ ಶಕ್ತಿಯಿಂದ ದೇವತೆಗಳ ಅನುಗ್ರಹವಾಗಿ ಅವನ ಕ್ಷೇತ್ರದಲ್ಲೇ ಹುಟ್ಟುವ ಗಂಡು ಮಕ್ಕಳು ಕಷ್ಟ ಸಂಕಷ್ಟಗಳಲ್ಲೂ ಧರ್ಮ ನಿರತರಾಗಿ ಕುಲದೀಪಕರಾಗುವರು ಎಂದು ದೂರ್ವಾಸರು ಆಶೀರ್ವದಿಸಿದ್ದಾರೆ. ಕುಂತಿ ತಟ್ಟನೆ ಅವರ ಕಾಲಿಗೆರಗಿದ್ದಾಳೆ, ದೂರ್ವಾಸರ ಕಾಲಿಗೆ ಎರಗಿದ್ದಾಳೆ. ನನ್ನ ಬಾಲ್ಯ ಸ್ನೇಹಿತ ಈ ಸಂದರ್ಭದಲ್ಲಿ ನೆನಪಾಗ್ತಾನೆ. ಆತ ಈಗ, ಆತನ ಹೆಸರು ರಂಗನಾಥ ಶರ್ಮ, ಸಂಸ್ಕೃತ ವಿದ್ವಾಂಸನಾಗಿದ್ದಾನೆ. ನಾವು ಹೀಗೆ ಕುಟುಂಬ ಸಮೇತ ಈ ವಯಸ್ಸಿನಲ್ಲಿ ಭದ್ರಾವತಿಯ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಆತ ಪ್ರಧಾನ ಅರ್ಚಕ. ಅವರ ತಂದೆ ಕಾಲದಿಂದಲೂ ನಡೆದು ಬಂದ ಸೇವೆ ಅದು. ಬಾಲಕನಾಗಿದ್ದಾಗ ನಾನು ಅವನ ಜೊತೆಗೆ ಅದೇ ನರಸಿಂಹಸ್ವಾಮಿ ದೇವಾಲಯದ ಪ್ರಾಂಗಣದಲ್ಲಿ ಮುಂಭಾಗದ ಬಹಳಷ್ಟು ದೊಡ್ಡ ವಿಸ್ತಾರವಾದದು ಹೊಯ್ಸಳರ ಶಿಲ್ಪ ಅದು ನರಸಿಂಹಸ್ವಾಮಿ ದೇವಸ್ಥಾನ ಭದ್ರಾವತಿ. ಅಲ್ಲೇ ನನ್ನ ಬಾಲ್ಯಕಾಲದದ್ದು. ನಾವೆಲ್ಲ ಜೊತೆಗೆ ಆಡ್ತಾಯಿದ್ವಿ, ರಂಗನಾಥ ರಂಗನಾಥ ಅಂತ. ಆ ರಂಗನಾಥ ಶರ್ಮ ಈಗ ನಾನು ನನ್ನ ಕೃತಿಯನ್ನು, ತಿರುಮಲೇಶನ ಕೃತಿಯನ್ನು ಕೊಟ್ಟಾಗ ಆತ ಕೊಡ್ತೀನಿ ಅಂತ ತೋರಿಸಿದಾಗ, ಶನಿವಾರ ಬೇರೆ ತುಂಬ ಜನದಟ್ಟಣೆ ಇತ್ತು, ಭಕ್ತಾದಿಗಳ ಜನದಟ್ಟಣೆ. ಆಗ ತತ್ಕ್ಷಣ ಬೇರೆಯವ್ರ ಕೈಯಲ್ಲಿ ಕೊಡೋಕ್ಕೆ ಹೋದೆ. ಪಕ್ಕದಲ್ಲಿ ಇನ್ನೂ ಎರಡು ಜನ ಅರ್ಚಕರಿದ್ದರು. ಇಲ್ಲ ಇಲ್ಲ ಇಲ್ಲ, ಅವರೇ ಪ್ರಧಾನ ಅರ್ಚಕರು, ಪಂಡಿತರು, ರಂಗನಾಥ ಶರ್ಮ, ಅವ್ರ ಕೈಯಲ್ಲಿ ಕೊಡು, ನಾವು ನೋಡಿದ್ದೇವೆ ನಿನ್ನನ್ನು ಕೂಡ ಚಿಕ್ಕಂದಿನಿಂದ, ನೀನು ಮೇಷ್ಟ್ರ ಮಗ ಅಲ್ವೇ ಅಂದರು. ಭಾಳ ಸಂತೋಷ ಆಯಿತು. ಆನಂತರ ಆತ ಲಘುಬಗೆಯಿಂದ ಗರ್ಭಗುಡಿಯಿಂದ ಹೊರಬಂದು ದೇವಸ್ಥಾನದ ಹೆಬ್ಬಾಗಿಲಿನಲ್ಲಿ ನಿಂತು ನಾನು ಕೊಟ್ಟ ಕೃತಿಯನ್ನು ಸ್ವೀಕರಿಸಿದ. ಆನಂತರ ಆತ ಹೋಗಿ ಇಬ್ಬರು ದಂಪತಿಗಳು ಬಂದು ಅವರ ಕೋರಿಕೆಯ ಮೇರೆಗೆ ಆತ ಒಳಗೆ ಹೋದ. ಏನು ಮಾಡ್ತಾ ಇದ್ದಾರೆ ನೋಡೋಣ ಅಂತ ಹೋದರೆ ಅವರಿಗೆ ಕೂತು ಮಂತ್ರೋಪದೇಶ ಮಾಡ್ತಾ ಇದ್ದಾನೆ. ಅದೆಲ್ಲ ಆದಮೇಲೆ ಮಂತ್ರೋಪದೇಶ ದಂಪತಿಗಳಿಗೆ ಏನದು ಅಂತ ಕೇಳಿದೆ. ಅವರಿಗೆ ಸಂತಾನ ಪ್ರಾಪ್ತಿಗೋಸ್ಕರ ಮಂತ್ರೋಪದೇಶ ಮಾಡಿದೆ ಎಂದು. ಅಬ್ಬಾ, ಭಾಳ ಆಶ್ಚರ್ಯ ಆಯಿತು. ಈ ಕಾಲದಲ್ಲೂ ಕೂಡ, ಈ ಆಧುನಿಕ ತಂತ್ರಜ್ಞಾನದ ಕಾಲದಲ್ಲೂ ಕೂಡ ದಂಪತಿಗಳಿಗೆ ಮಕ್ಕಳಾಗದಿದ್ದರೆ ಅಥವಾ ಮಕ್ಕಳ ನಿರೀಕ್ಷೆಯಲ್ಲಿ ಅವರು ಕೆಲವು ವರ್ಷಗಳೇ ಕಳೆದಿದ್ದರೂ ಕೂಡ ಅವರಿಗೆ ಮಂತ್ರೋಪದೇಶ ಮಾಡಿದರೆ ಮಕ್ಕಳಾಗ್ತವೆ. ಆನಂತರ ಅವರಿಬ್ಬರು ಸಂಘ ಸೌಖ್ಯದಲ್ಲಿ ಕೂಡಿದಾಗ ಹೆಂಡತಿಯಾದವಳು ಆತನಿಗೆ, ಗಂಡನಿಗೆ ಗರ್ಭ ಧರಿಸ್ತಾಳೆ ಅಂತ ಕೇಳಿದಾಗ ಪರಮಾಶ್ಚರ್ಯವೂ ಆಯಿತು, ಸಂತೋಷವೂ ಆಯಿತು. ಇದನ್ನು ಆಡ್ಕೊಳ್ಳೋರಿದ್ದಾರೆ, ನೆನಪಾಗ್ತದೆ ಅಲ್ವೇ? ಕುಂತಿ, ಏನ ದುರ್ಬಲ ಪ್ರಸಂಗ ಬಂದರೂ ನೀನು ದೈವ ನಂಬಿಕೆ ಬಿಡದೆ ವ್ಯಕ್ತಿತ್ವ ಪಾವಿತ್ರತೆಯಿಂದ ಇರು ಎಂದು ದುರ್ವಾಸರು ಹೇಳಿ ಹೋಗಿದ್ದಾರೆ. ಆನಂತರ ಕೆಲವು ದಿನಗಳು ಕಳೆಯಲು ಸೂರ್ಯಾನುಗ್ರಹದಿಂದ ಕುಂತಿಯು ಗರ್ಭಧರಿಸಿದ್ದಾಳೆ. ಈಗ ತಂದೆಗೆ ಹೇಗೆ ತಾನೇ ಹೇಳಲಿ ಎಂಬ ಭಯವಾಗಿದೆ. ಮಗಳೇಕೆ ಮಂಕು ಕವಿದಂತೆ ಇದ್ದಾಳೆ, ಮೊದಲಿನ ಉತ್ಸಾಹ ಇಲ್ಲವೆಂದು ಕುಂತಿ ಭೋಜನು ವೈದ್ಯರನ್ನು ಕರೆಸಿ ಪರೀಕ್ಷಿಸಿದಾಗ ಅವಳು ಗರ್ಭಿಣಿಯಾಗಿದ್ದಾಳೆ ಎಂದು ತಿಳಿದು ಬಂದಿದೆ. ಕುಂತಿ ಭೋಜ ಗಾಬರಿಯಾಗಿದ್ದಾನೆ. ಅವಳನ್ನು ಹತ್ತಿರ ಕೂಡಿಸಿಕೊಂಡು ತಲೆದಡವಿ ಮೆಲುವಾಗಿ ಕೇಳಲು ಕುಂತಿ ದೂರ್ವಾಸರು ತನಗೆ ಸಂತಾನ ಪ್ರಾಪ್ತಿಗಾಗಿ 5 ಮಂತ್ರಗಳನ್ನು ಉಪದೇಶಿಸಿದರು. ತಾನು ಆ ಮಂತ್ರಗಳನ್ನು ವಿವಾಹವಾದ ಮೇಲೆ ಜಪಿಸಿ ಮಕ್ಕಳನ್ನು ನನ್ನ ಪತಿಯಿಂದ ಪಡೆಯಬೇಕೆಂದು ಹೇಳಿದರು. ನಾನು ಆ ಮಂತ್ರಶಕ್ತಿಯನ್ನು ಪರೀಕ್ಷಿಸಲೆಂದೇ ಸೂರ್ಯಾನುಗ್ರಹದಿಂದ ಜಪಿಸಿಬಿಟ್ಟೆ ಎಂದು ಹೇಳ್ತಾಳೆ.
ಕುಂತಿ ಭೋಜ ಮಗಳಿಗೆ ಧೈರ್ಯ ಹೇಳಿದ್ದಾನೆ. ತನಗೆ ಪರಮಾಪ್ತನಾದ ಕುಂತಿಯ ಜನ್ಮದಾತ ಶೂರರಾಜನನ್ನು ಕರೆಸಿಕೊಂಡಿದ್ದಾನೆ. ಕುಂತಿ ಭೋಜನಿಗೆ ಕುಂತಿ ಸಾಕು ಮಗಳು, ಜನ್ಮದಾತ ಶೂರರಾಜ ಕರೆಸಿಕೊಂಡಿದ್ದಾನೆ. ಕುಂತಿ ಮುಗ್ಧ ಕನ್ಯೆ, ಅವಳಿಗೆ ಉಕ್ಕುವ ಯೌವನಾರಂಭದ ಕುತೂಹಲ ಸಹಜವೇ. ದೂರ್ವಾಸರು ದುಡುಕಿನಿಂದ ಪ್ರಮಾದದ ಪರಿಣಾಮವಿದೆಂದರಿತ ಅವನು ಕುಂತಿಯ ತಲೆ ನೇವರಿಸಿ ಸಂತೈಸಿದ್ದಾನೆ. ನಡೆನುಡಿಯ ಸಮಸ್ಯೆಗಳು. ದೂರ್ವಾಸರು ಕನ್ಯೆಗೆ ಮಂತ್ರೋಪದೇಶ ಮಾಡಿದ್ದು ಸಮಸ್ಯೆಯನ್ನೇ ಹುಟ್ಟಾಕ್ತದೆ. ಇವಳು Maha bharat ದ ಉದ್ದಕ್ಕೂ ನಾವು ಕಾಣೋದು ಸಮಸ್ಯೆಯ ಪಾತ್ರಗಳ ನಡೆನುಡಿಯ ಸಮಸ್ಯೆಗಳು. ಆನಂತರ 9 ತಿಂಗಳು ಕಳೆದ ಮೇಲೆ ಕುಂತಿಗೆ ಸುಂದರವಾದ ಮಗು ಹುಟ್ಟಿದೆ. ಶೂರರಾಜ ಕುಂತಿಭೋಜ ಇಬ್ಬರು ಗಾಢವಾಗಿ ಆಲೋಚಿಸಿದ್ದಾರೆ. ನೀರಿನಲ್ಲಿ ತೇಲುವ ಕುಂತಳ ದೇಶದ ರಾಜ್ಯ ಲಾಂಛನ, ರಾಜಮನೆತನದ ಕುರುಹುಗಳಿಂದ ಸುವರ್ಣ ಲೇಪಿತ ವಾತಾನಯನವಿರುವ ತೊಟ್ಟಿಲೊಂದನ್ನು ಮಾಡಿಸಿದ್ದಾರೆ. ಅದರಲ್ಲಿ ಕುಂತಿಯ ಮಗುವನ್ನು ಮಲಗಿಸಿ ಗಂಗಾ ನದಿಯಲ್ಲಿ ತೇಲಿಬಿಡಲು ನಿರ್ಧರಿಸಿದ್ದಾರೆ. ಹಾಗಾಗಿ ಮುಂಜಾನೆ ಕುಂತಿ ಮಗುವನ್ನೆತ್ತಿಕೊಂಡು ಅವರೊಂದಿಗೆ ಗಂಗಾ ನದಿ ತಟಕ್ಕೆ ಬಂದಿದ್ದಾಳೆ. ಕಡೆಗೊಮ್ಮೆ ಕುಂತಿ ಮಗುವನ್ನು ತಾಯಿ ಎದೆಗಪ್ಪಿಕೊಂಡು ಹಾಲೂಡಿಸಿ ಮುದ್ದಿಸಿದ್ದಾಳೆ. ಕರ್ಣಕುಂಡಲ ಕವಚಧಾರಿ ಅತ್ಯಪರೂಪದ ಆ ಮಗುವು ಮುಗಿಲತ್ತ ಮುಖ ಮಾಡಿ ಸೂರ್ಯದೇವನನ್ನೇ ನೋಡುತ್ತಾ ಕೈಕಾಲುಗಳನ್ನು ಆಡಿಸುತ್ತಿರಲು ಕುಂತಿ ಮಗುವಿನ ತಲೆ ನೇವರಿಸಿ ಹಣೆ ಮೈಯನ್ನೆಲ್ಲ ಸವರಿ ಕೆನ್ನೆಗೆ ಮುತ್ತಿಟ್ಟು ತೊಟ್ಟಿಲಲ್ಲಿ ಮಲಗಿಸಿ ರೇಷ್ಮೆಯ ಬಟ್ಟೆಯನ್ನು ಹೊದಿಸಿ ನದಿಯಲ್ಲಿ ತೇಲಿ ಬಿಟ್ಟು ಉಮ್ಮಳಿಸಿ ಬಂದ ದುಃಖವನ್ನು ಮುಖಕ್ಕೆ ಸೆರಗೊತ್ತಿಕೊಂಡು ತಡೆಯಲೆತ್ನಿಸಿದ್ದಾಳೆ. ಕುಂತಿ ಭೋಜನು ಆಕೆಯನ್ನು ತಬ್ಬಿಕೊಂಡು ತಲೆದಡವಿದ್ದಾನೆ. ಶೂರರಾಜನೂ ಅವಳನ್ನು ಸಂತೈಸಿದ್ದಾನೆ. ಇದೆಲ್ಲವೂ ಕುಂತಿಗೆ ಕನ್ಯಾವಸ್ಥೆಯಲ್ಲಿ ನಡೆದು ಹೋದ ಕಹಿ ಸಂಗತಿ ಅದೀಗ ಮರುಕಳಿಸಿದಾಗ, ಕ್ರೀಡಾಂಗಣದಿಂದ ಬಂದು ಶಯ್ಯಾಗ್ರಹ ಸೇರಿದಾಗ ಅದೀಗ ಮರುಕಳಿಸಿದೆ. ಅವಳ ಮನಸ್ಸು ಮುದುಡಿ ಕಣ್ಗಳು ಕಣ್ಣೀರ ಕೊಳವಾಗಿವೆ. ಮುಂದಿನ ಆದಿಪರ್ವದ ಕಥಾಭಾಗವನ್ನು ಇನ್ನೊಂದು ವಿಡಿಯೋದಲ್ಲಿ ಮುಂದುವರಿಸ್ತೇನೆ.
ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀರ್ವಿಜಯೋ ಭೂತುರ್ಧ್ರುವ ನೀತಿರ್ಮತಿರ್ಮಮ.